ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋವನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಸುಮಾರಷ್ಟು ಜನ ಎಸ್ ಎಸ್ ಪಿಯಲ್ಲಿ ಒಂದು ಎರರನ್ನು ಫೇಸ್ ಮಾಡ್ತಾ ಇದ್ದಾರೆ. ಏನಪ್ಪ ಅದು ಎರರ್ ಅಂತಂದರೆ, ಸೊ ನನಗೆ ಬಂದಿರುವಂತಹ ಮೆಸೇಜಸ್ ಮತ್ತು ಡಿ ಎಮ್ಗಳ ಪ್ರಕಾರ ಏನಪ್ಪ ಅಂದರೆ, ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಪಿ ಸ್ಟೇಟಸಲ್ಲಿ ತಮ್ಮ ಒಂದು ಸ್ಕಾಲರ್ಶಿಪ್ ಏನಾಗಿತ್ತಪ್ಪ ಅಂದರೆ ಅಪ್ರೂವ್ ಕೂಡ ಆಗಿತ್ತು. ಆ್ಯಂಡ್ then verification ಸ್ಟೇಟಸಲ್ಲಿ backward classes welfare department yes ಅಂತ ಕೂಡ ತೋರಿಸ್ತಾ ಇತ್ತು. ಸೊ ನೀವು ಇಲ್ಲಿ ನೋಡಬಹುದು, ಈ ಒಂದು ವಿದ್ಯಾರ್ಥಿಗೆ ಏನಾಗಿದೆ ಅಂತಂದರೆ scholarship component approved as eligible ಕೂಡ ಆಗಿದ್ದಾರೆ. ಅದೇ ರೀತಿ ಅಮೌಂಟು ಕೂಡ ಏಯ್ಟೀನ್ ತೌಸಂಡ್ ಏನಾಗಿದೆ, ಸ್ಯಾಂಕ್ಷನ್ ಆಗಿದೆ. ಸೊ ಈ ವಿದ್ಯಾರ್ಥಿ ಸ್ಕಾಲರ್ಶಿಪ್ಪನ್ನು ಸುಮಾರು ಆರು ತಿಂಗಳ ಹಿಂದೆಯೇ ಅಪ್ಲೈ ಮಾಡಿರೋದು. ಆನಂತರ ಇವರಿಗೆ ಸ್ಕಾಲರ್ಶಿಪ್ಪು ಕೂಡ ಅಪ್ರೂವ್ಡ್ ಆಗಿ ಎಸ್ ಅಂತ ಬಂದಿತ್ತು. ಸೊ ಹಾಗಿದ್ಮೇಲೆ ಏನಾಗಿದೆ, ಅದೇ ಒಂದು ಒನ್ ವೀಕ್ ಬ್ಯಾಕ್ ಏನಾಗಿದೆ ಅಂದರೆ, ಇದೇ ಸ್ಕಾಲರ್ಶಿಪ್ ವೆರಿಫಿಕೇಷನಲ್ಲಿ B C W D fee resubmission ಅನ್ನೋದು ನೋ ಅಂತ ತೋರಿಸ್ತಾ ಇದೆ, ಅಪ್ರೂವ್ಡ್ ಆಸ್ ಎಲಿಜಿಬಲ್ ಕೂಡ ನೋ ಅಂತ ತೋರಿಸ್ತಾ ಇದೆ. ಸೊ ಹಾಗಿದ್ರೆ ಏನು ಪ್ರಾಬ್ಲಮ್ ಆಗಿರ್ಬೋದು ಇದಕ್ಕೆ ಅಂತಂದರೆ, ಸೊ ನಾನು ಇದನ್ನು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಫಿಷಿಯಲ್ ಆಗಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ, ಸೊ ಅದಕ್ಕಿಂತ ಮೊದಲು ಎಸ್ ಎಸ್ ಪಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸ್ಕಾಲರ್ಶಿಪ್ ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಕೂಡ ಸ್ಟಾರ್ಟ್ ಆಗಿದೆ. ಯಾರೇನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿಲ್ಲ, ಸೊ ನನಗೆ ಗೊತ್ತಾಗುತ್ತೆ ಇನ್ನೂ ಕೂಡ ಅಕಾಡೆಮಿಕ್ ಇಯರ್ ಕೂಡ ಸ್ಟಾರ್ಟ್ ಆಗಿಲ್ಲ ಅಂತಂದರೆ ಇನ್ನೂ ಪ್ರೀವಿಯಸ್ ಇಯರ್ ರಿಸಲ್ಟ್ ಕೂಡ ಅನೌನ್ಸ್ ಆಗಿಲ್ಲ. ಸೊ ವಿತೌಟ್ ರಿಸಲ್ಟ್ ನಾವು ಎಸ್ ಎಸ್ ಪಿಯಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಸೊ ಅದಕ್ಕಿಂತ ಮೊದಲು ನೀವು ಆಸ್ ಅ ಸೇಫ್ ಸೈಡ್ ನಿಮ್ಮ ಒಂದು ಅಪ್ಲಿಕೇಶನಲ್ಲಿ ಬೇಸಿಕ್ ಡೀಟೇಲ್ನ ಹಾಕಿಟ್ಕೊಳ್ಳಿ. ಸೊ ಆದ ನಂತರ ನೀವು ಯಾವಾಗಾದರೂ ಕೂಡ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇವಾಗ ಮತ್ತೆ ಅದೇ ವಿಡಿಯೋಗೆ ಬರೋದಾದರೆ, ಈ ಒಂದು ವಿದ್ಯಾರ್ಥಿ ಸ್ಕಾಲರ್ಶಿಪ್ ಸ್ಟೇಟಸ್ ಕೂಡ ಎಸ್ ಆಗಿತ್ತು, ಬಟ್ ಇವಾಗ ನೋ ಆಗಿದೆ. ಸೊ ಇದಕ್ಕೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇದು ಬಂದ್ಬಿಟ್ಟು ನಮ್ಮ ಎಸ್ ಎಸ್ ಪಿ ಪೋರ್ಟಲ್ನಲ್ಲಿ ಆಗಿರುವಂತಹ ಒಂದು ಎರರ್. ಇದನ್ನು ಏನು ಮಾಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ಪನ್ನು ರೀವೆರಿಫೈ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಸ್ಕಾಲರ್ಶಿಪ್ಪನ್ನು ಕೂಡ ರೀವೆರಿಫೈ ಮಾಡ್ತಾ ಇದ್ದಾರೆ. ಆದರೆ ಅವರು ಹೇಳಿರೋ ಪ್ರಕಾರ ಅಮೌಂಟಲ್ಲಿ ಏನಾದರೂ ರಿಡಕ್ಷನ್ ಆಗ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಸ್ಕಾಲರ್ಶಿಪ್ ಅಮೌಂಟ್ ನಿಮ್ದು ಎಷ್ಟು ಸ್ಯಾಂಕ್ಷನ್ ಆಗಿತ್ತಲ್ವ, ಅದರಲ್ಲಿ ಸ್ವಲ್ಪ ಕಡಿಮೆನೂ ಕೂಡ ನಿಮಗೆ ಅಮೌಂಟ್ ಅಕೌಂಟ್ಗೆ ಕ್ರೆಡಿಟ್ ಆಗ್ಬೋದು ಅಂತ. ಸೊ ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.